ಇನ್ನು ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರ ನಡುವಿನ ಒಂದು ದ್ವೇಷ ಭಾಷಣ ಮಸೂದೆ ಗುದ್ದಾಟ ಇನ್ನೂ ಕೂಡ ತಣ್ಣಗೆ ಆಗ್ತಾನೆ ಇಲ್ಲ. ವಿಧಾನಸಭೆಯಲ್ಲಿ ಪಾಸಾದ ಒಂದು ಮಸೂದೆಗೆ ರಾಜ್ಯಪಾಲರು ಒಪ್ಪಿಗೆ ಕೊಡ್ತಾ ಇಲ್ಲ, ಹಿಂದೇಟಾಗ್ತಾ ಇದ್ದಾರೆ. 29 ಕಾರಣಗಳನ್ನ ನೀಡಿ ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ರಾಜ್ಯಪಾಲರು. ರಾಜ್ಯ ಸರ್ಕಾರ v/s ರಾಜ್ಯಪಾಲರ ದ್ವೇಷ ಭಾಷಣ ಮಸೂದೆ ಗುದ್ದಾಟ ಏನಿದೆ ಇದು ತಣ್ಣಗಾಗ್ತಾ ಇಲ್ಲ. ಮಸೂದೆಗೆ ಒಪ್ಪಿಗೆ ನೀಡೋದಕ್ಕೆ ರಾಜ್ಯಪಾಲ ಗೆಹ್ಲೋಟ್ ಹಿಂದೇಟಾಗ್ತಾ ಇದ್ದಾರೆ. 29 ಕಾರಣಗಳನ್ನ ಕೊಟ್ಟು ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ರಾಜ್ಯಪಾಲರು ಅವರ ವಿವೇಚನೆಗೆ ಬಿಟ್ಟಿದ್ದಾರೆ. ಇದೀಗ ರಾಷ್ಟ್ರಪತಿಗಳಿಗೆ ಸಂಕ್ಷಿಪ್ತವಾಗಿ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ. ದ್ವೇಷ ಭಾಷಣ ಮಸೂದೆಯಲ್ಲಿ ಕೆಲವು ಅಂಶಗಳು ಅಸ್ಪಷ್ಟತೆ ಇವೆ, ಇದರಿಂದ ಜಾತಿ, ಧರ್ಮ, ಜನಾಂಗ, ಸಮುದಾಯದ ಮೇಲೆ ಪರಿಣಾಮ ಬೀಳುತ್ತೆ. ಮಸೂದೆಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆಯೂ ಕೂಡ ಉಂಟಾಗುತ್ತೆ. ಹಲವು ಅಂಶಗಳನ್ನು ಉಲ್ಲೇಖಿಸಿ ಇದೀಗ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ. ದಿನೇ ದಿನೇ ಈ ಒಂದು ವಿಚಾರ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ರಾಜ್ಯಪಾಲರು ಯಾವುದೇ ಕಾರಣಕ್ಕೂ ಒಪ್ಪಿಗೆ ಕೊಡ್ತಾ ಇಲ್ಲ. ವಿಧಾನಸಭೆಯಲ್ಲಿ ಪಾಸಾದ ಈ ಒಂದು ಮಸೂದೆಗೆ ರಾಜ್ಯಪಾಲ ಗೆಹ್ಲೋಟ್ ಅವರು ಒಪ್ಪಿಗೆ ನೀಡದೆ ದೊಡ್ಡ ನಿರ್ಧಾರವೊಂದನ್ನು ಕೈಗೊಂಡಿದ್ದಾರೆ. ಒಟ್ಟು 29 ಕಾರಣಗಳನ್ನು ಉಲ್ಲೇಖ ಮಾಡಿ ಈ ಮಸೂದೆಯನ್ನ ನೇರವಾಗಿ ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದೀಗ ರಾಷ್ಟ್ರಪತಿಗಳಿಗೆ ಸಂಕ್ಷಿಪ್ತವಾದ ಪತ್ರವನ್ನ ಕೂಡ ರಾಜ್ಯಪಾಲರು ಬರೆದಿದ್ದಾರೆ. ಮಸೂದೆಯ ಕೆಲವು ಅಂಶಗಳು ಸ್ಪಷ್ಟ ಆಗಿಲ್ಲ ಅನ್ನೋದನ್ನ ಒತ್ತಿ ಹೇಳಿದ್ದಾರೆ. ಇದರಿಂದಲೇ ಸರ್ಕಾರ ಮತ್ತು ರಾಜಭವನದ ನಡುವಿನ ಒಂದು ಅಂತರ ಕ್ಲೀನ್ ಆಗಿ ಕಾಣಿಸ್ತಾ ಇದೆ.